ಭಾರತೀಯ ಜನತಾ ಪಾರ್ಟಿ ಆರ್ ಎಸ್ ಎಸ್ಗೆ ಕಾಲಾಳುಗಳಿರ್ತಕ್ಕಂಥವರೇ ಶೂದ್ರರು ಮತ್ತು ಪಂಚಮರು. ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಕ್ಕಂಥ ಆರ್ ಎಸ್ ಎಸ್ ಅವರು ನಾರಾಯಣ ಗುರುಗಳ ಥರ ಹೇಳಿ ಈ ದೇಶದ ಈ ಪ್ರಪಂಚದಲ್ಲಿ ಒಂದೇ ದೇವರು, ಒಂದೇ ಜಾತಿ, ಒಂದೇ ಮತ ಅಂತ ಹೇಳಿದ್ರೆ ಭಾಳ ಒಳ್ಳೆಯದಾಗುತ್ತೆ. ಎಲ್ಲರೂ ಸಹ ಸಹಬಾಳ್ವೆ, ಸೌಹಾರ್ದತೆ ಇಂದ ಬ ದ್ವೇಷ ಬಿಟ್ಟು ಬಾಳಲಿಕ್ಕೆ ಅನುಕೂಲ ಆಗುತ್ತೆ. ಬಿ ಎಲ್ ಸಂತರು ಸಂವಿಧಾನದ ವಿರೋಧಿ, ಅದಕ್ಕೋಸ್ಕರ ಈ ಹೇಳಿಕೆಗಳನ್ನೆಲ್ಲ ಕೊಡ್ತಾರೆ. ಅವ್ರಿಗೆ ಸೌಹಾರ್ದತೆ ಮತ್ತು ಶಾಂತಿ ನೆಲೆಸಲಿಕ್ಕೆ ಅವರ ಅವ್ರಿಗೆ ಇಷ್ಟ ಇಲ್ಲ. ಕರಾವಳಿ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಕಲುಷಿತ ವಾತಾವರಣ ಮತ್ತು ಒಂದು ರೀತಿಯ ದ್ವೇಷದ ವಾತಾವರಣ ಇವನ್ನೆಲ್ಲವೂ ಸಹ ತಿಳಿ ಮಾಡಲಿಕ್ಕೆ ನಾರಾಯಣ ಗುರುಗಳ ಸಂದೇಶ, ಮಹಾತ್ಮ ಗಾಂಧಿಯವರ ಸಂವಾದ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ಈ ಕ ಕರಾವಳಿ ಪ್ರದೇಶದಲ್ಲಿ ಈ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಡಿಸೆಂಬರ್ ಮೂರನೇ ತಾರೀಕು ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮಂಗಳೂರು ವಿಶ್ವವಿದ್ಯಾನಿಲಯದ ನಾರಾಯಣ ಗುರು ಅಧ್ಯಯನ ಪೀಠ ಮತ್ತು ವರ್ಕಲ ಶಿವಗಿರಿ ಮಠದ ಎರಡು ಸಹಭಾಗಿತ್ವದಲ್ಲಿ ನಡೀತಕ್ಕಂಥ ಮಹಾತ್ಮ ಗಾಂಧಿ ಮತ್ತು ನಾರಾಯಣ ಗುರುಗಳ ಸಂವಾದ ನೂರು ವರ್ಷಗಳ ಪೂರ್ಣಗೊಳ್ತಾ ಇದೆ. ಆ ವಿಚಾರದಲ್ಲಿ ನಾವು ಒಂದು ಸಮ್ಮೇಳನವನ್ನೇ ಅಲ್ಲಿ ಮಾ ಇಟ್ಟಿದ್ದೀವಿ. ಜೊತೆಗೆ ನಾರಾಯಣ ಗುರುಗಳ ನೇತೃತ್ವದಲ್ಲಿ ಸರ್ವಮತ ಸಮ್ಮೇಳನವೂ ಸಹ ಆಗಿತ್ತು, ಅದಕ್ಕೂ ಸಹ ನೂರು ವರ್ಷ ಆಗಿದೆ. ಆ ಕಾರ್ಯಕ್ರಮಗಳು ಸಹ ಈ ಒಂದು ವಿಶ್ವವಿದ್ಯಾನಿಲಯದ ಪ್ರಾಂಗಣದಲ್ಲಿ ನಡೆಸ್ತಾ ಇದ್ವಿ. ಜೊತೆಗೆ ಮಾ ಮಾ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಮಾಧಿ ಎರಡು ವರ್ಷದಲ್ಲಿ ನೂರು ವರ್ಷ ತುಂಬುತ್ತೆ. ಆ ಕಾರ್ಯಕ್ರಮವನ್ನು ಸಹ ಈಗಾಗಲೇ ದ್ರೌಪದಿ ಮುರ್ಮೂರು ಅವರು, ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮೂರು ಅವರು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ಅದರ ಅನುಗುಣವಾಗಿ ನಾವು ಸಹ ದಕ್ಷಿಣ ಕನ್ನಡದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಭಾಳ ಮೂಲ ಉದ್ದೇಶ ಮಹಾತ್ಮ ಗಾಂಧಿ ಮತ್ತು ನಾರಾಯಣ ಗುರುಗಳ ಸಂವಾದ ಮಾಡ್ತಕ್ಕಂಥ ಮೂಲ ಉದ್ದೇಶ ಕರಾವಳಿ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಕಲುಷಿತ ವಾತಾವರಣ ಮತ್ತು ಒಂದು ರೀತಿಯ ದ್ವೇಷದ ವಾತಾವರಣ ಇವನ್ನೆಲ್ಲವೂ ಸಹ ತಿಳಿ ಮಾಡಲಿಕ್ಕೆ ನಾರಾಯಣ ಗುರುಗಳ ಸಂದೇಶ, ಮಹಾತ್ಮ ಗಾಂಧಿಯವರ ಸಂವಾದ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ಈ ಕ ಕರಾವಳಿ ಪ್ರದೇಶದಲ್ಲಿ ಈ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಸರ್, ಈಗ ನಾರಾಯಣ ಗುರುಗಳನ್ನ ಈಗ ಈಡಿಗ ಸಮಾಜ ಕರ್ನಾಟಕದಲ್ಲಿ ಪೂಜಿಸ್ತಾರೆ. ಆ, ಒಂದು ಜಾತಿ ಸಮೀಕ್ಷೆ ಟೈಮಲ್ಲಿ ಒಂದು ಇಶ್ಯೂ ಆಗಿತ್ತು. ಅಂದರೆ ಇಶ್ಯೂ ಅನ್ನೋದಕ್ಕಿಂತ ಅದು ಡಿವೈಡ್ ಆಗಲ್ ರೀತಿಯಲ್ಲೇ ಆ, ಈಡಿಗರು ಒಂದು ಅಂತ ಬರ್ಸಿ ಮತ್ತು ದೀವ್ರು ಅಂತ ಬರ್ಸಿ ಅಂತ ಒಂದು ಬಿಕ್ಕಟ್ಟು ಸೃಷ್ಟಿಯಾಗಿತ್ತು. ಇದೇನು
ಅಲ್ಲಲ್ಲ, ದೇವ್ರ ಬಿಕ್ಕಟ್ಟೇನಿರಲಿಲ್ಲ. ಈಗ ಕರಾವಳಿ ಪ್ರದೇಶದಲ್ಲಿದ್ದವ್ರಿಗೆ ಬ ಬಿಲ್ಲವರು ಅಂತಾರೆ.
ಬಿಲ್ಲವರು?
ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥವ್ರು ಅಲ್ಲಿ ಬಿಲ್ಲವರು, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಶಿವಮೊಗ್ಗದಲ್ಲಿ ದೇವರು, ಉತ್ತರ ಕನ್ನಡದಲ್ಲಿ ನಾಮಧಾರಿಗಳು, ಮತ್ತು ಬೇರೆ ಬಯಲು ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಈಡಿಗರು.
ಹ್ಞೂ.
ಯಾರ್ಯಾರ ಜನಸಂಖ್ಯೆ ಎಷ್ಟಿದೆ ಅನ್ನೋದು ಬೇಕಲ್ಲ. ಈಗ ಈಡಿಗರು ಅಂತ ಬಂದರೆ ಒಂದೇ ಸಮುದಾಯಕ್ಕೆ ಹೋಗ್ತಕ್ಕಂಥದ್ದಲ್ಲ, ಎಲ್ಲ ಸಮುದಾಯದವ್ರಿಗೂ ಸಹ ಸಂವಿಧಾನದ ಆಶಯದ ಮೂಲಕ ಸರ್ಕಾರದ ಕಾರ್ಯಕ್ರಮಗಳ ಅವರ ಮನೆ ತಲುಪಲಿಕ್ಕೋಸ್ಕರ ಎಲ್ಲರ ಐಡೆಂಟಿಟಿನ ನೀವು ತೋರಿಸ್ಕೊಳ್ ತೋರಿಸ್ಕೊಳ್ಬೇಕು ಅಂತ ಹೇಳಿದ ನಿಜ. ಆ ರೀತಿ ನಡೆದಿದೆ, ಅದರಲ್ಲಿ ಏನು ಸಮಸ್ಯೆ ಏನಿಲ್ಲ.
ಈಗ ಅದೇ ನಾರಾಯಣ ಗುರು ಆಗಲೇ ಹೇಳಿದ್ರಲ್ಲ, ಒಂದೇ ಜಾತಿ, ಒಂದೇ ಕುಲ, ಒಂದೇ ಧರ್ಮವನ್ನು ಪ್ರತಿಪಾದಿಸಿದವರು. ಈಗ ಆರ್ ಎಸ್ ಎಸ್ನವರು ಈಗ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುತ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಒಂದು.
ನಿಜವಾಗ್ಲೂ ಆ ಭಾರತೀಯ ಜನತಾ ಪಾರ್ಟಿ, ಅದರಲ್ಲೂ ಸಹ ಆರ್ ಎಸ್ ಎಸ್ನವರು ಹಿಂದುತ್ವದ ರಾಜಕಾರಣ ಬಿಟ್ಟು ಇಡೀ ದ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇದ್ದರೆ ಯಾವುದೇ ರೀತಿಯ ಸಂಘರ್ಷದ ಹಾದಿ ಹಿಡಿಯದೆ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಸರಿಪಡಿಸ್ಲಿಕ್ಕೋಸ್ಕರ ಗುರು ನಾರಾಯಣರವರು, ನಾರಾಯಣ ಗುರುಗಳು ವರ್ಕಲದಲ್ಲಿ ಮಂದಿರ ಪ್ರವೇಶ, ದೇವಾಲಯ ಪ್ರವೇಶದ ಒಂದು ದೊಡ್ಡ ಶಾಂತಿಯುತವಾದ ಅಹಿಂಸಾತ್ಮಕವಾದ ಒಂದು ಆಂದೋಲನವನ್ನೇ ಮಾಡಿ ಎಲ್ರಿಗೂ ಸಹ ದೇವಸ್ಥಾನದಲ್ಲಿ ಪ್ರವೇಶ ಸಿಗಬೇಕು ಅಂತ ಮಾಡಿದಂಥದ್ದು ವಿಚಾರ ಎಲ್ರಿಗೂ ಸಹ ಪ್ರಪಂಚದಲ್ಲೇ ಗೊತ್ತಿರ್ತಕ್ಕಂಥ ವಿಚಾರ. ಆದ್ದರಿಂದ ಅದು ಅದಕ್ಕೋಸ್ಕರ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಕ್ಕಂಥ ಆರ್ ಎಸ್ ಎಸ್ ಅವರು ನಾರಾಯಣ ಗುರುಗಳ ಥರ ಹೇಳಿ ಈ ದೇಶದ ಈ ಪ್ರಪಂಚದಲ್ಲಿ ಒಂದೇ ದೇವರು, ಒಂದೇ ಜಾತಿ, ಒಂದೇ ಮತ ಅಂತ ಹೇಳಿದ್ರೆ ಭಾಳ ಒಳ್ಳೆಯದಾಗುತ್ತೆ. ಎಲ್ಲರೂ ಸಹ ಸಹಬಾಳ್ವೆ, ಸೌಹಾರ್ದತೆ ಇಂದ ಬ ದ್ವೇಷ ಬಿಟ್ಟು ಬಾಳಲಿಕ್ಕೆ ಅನುಕೂಲ ಆಗುತ್ತೆ.
ಬಟ್ ಅವರು ಧರ್ಮ ಧರ್ಮಗಳ ನಡುವೆ ಜಾ ದ್ವೇಷ ಬಿತ್ತಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ.
ಅವರ ರಾಜಕೀಯ ಲಾಭ ಪಡಲಿಕ್ಕೋಸ್ಕರ ಧರ್ಮದ ನಡುವೆ ಜಗಳ ತಂದು ದ್ವೇಷದ ವಾತಾವರಣವನ್ನು ಈ ದೇಶದಲ್ಲಿ ಸೃಷ್ಟಿ ಮಾಡಿ ಯಾರು ಒಂದು ಎಪ್ಪತ್ತೈದು ವರ್ಷಗಳಲ್ಲಿ ದುರ್ಬಲ ವರ್ಗದವರು ಒಂದು ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಸಹ ಅವರ ಜೀವನವನ್ನು ಸುಧಾರಣೆ ಮಾಡ್ಕೊಂಡು ಮುಂದೆ ಬಂದರು, ಅದನ್ನು ಅವರು ಇಷ್ಟ ಇಷ್ಟಪಡ್ತಾ ಇಲ್ಲ. ಅದು ಅದರಲ್ಲೂ ಸಹ ಆರ್ ಎಸ್ ಎಸ್ನವರು ಶೂದ್ರ ಸಮುದಾಯದವರು ಮತ್ತು ಪಂಚಮರು ವಿದ್ಯೆ ಶಿಕ್ಷಣದ ಶಿಕ್ಷಣದಿಂದ ವಂಚಿತರಾಗಿದ್ದವರು, ಅವಕಾಶ ವಂಚಿತರಾಗಿದ್ದವರು ಜೀವನದಲ್ಲಿ ಮೇಲ್ ಬರಬಾರ್ದು ಅನ್ನೋ ಮೂಲ ಉದ್ದೇಶದಿಂದ ಆರ್ ಎಸ್ ಎಸ್ ಅವರು ಈ ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಇದು ಈ ಶೂದ್ರರಿಗೆ, ಪಂಚಮರಿಗೆ ಅರ್ಥ ಆಗ್ತಾ ಇಲ್ಲ.
ಅಂದರೆ ಇದಕ್ಕೆ ನಮ್ಮ ಶೂದ್ರರು, ಪಂಚಮರು, ದಲಿತರು ಇವರೇ ಬಲಿಯಾಗ್ತಿದ್ದಾರೆ ಅಂತನಾ
ಅವರ ಕಾಲಾಳುಗಳು ಭಾರತೀಯ ಜನತಾ ಪಾರ್ಟಿ ಆರ್ ಎಸ್ ಎಸ್ಗೆ ಕಾಲಾಳುಗಳು ಇರ್ತಕ್ಕಂಥವರೇ ಶೂದ್ರರು ಮತ್ತು ಪಂಚಮರು. ಇದು ಯಾಕೆ ಅಂತ ಹೇಳಿದ್ರೆ, ನೀವು ಇಡೀ ಭಾರತ ದೇಶದ ಇತಿಹಾಸವನ್ನು ತೆಗೆದುಕೊಳ್ಳಿ, ಆರ್ ಎಸ್ ಎಸ್ನ ಇತಿಹಾಸ, ಯಾವುದೇ ಆರ್ ಎಸ್ ಎಸ್ನ ನಾಯಕರಾಗಲಿ ಬಿ ಜೆ ಪಿಯ ನಾಯಕರು ಕಾಲಾಳುಗಳಿಲ್ಲ. ಅವರೇನಿದ್ರು ದೊಡ್ಡ ದೊಡ್ಡ ಕ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷರು ಇವೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ವಿನಃ ಕಾಲಾಳುಗಳು ಮಾತ್ರ ಕೊಲೆ ಆಗ್ತಾ ಇದ್ದಾರೆ, ಕೊಲೆ ಮಾಡ್ತಾ ಇದ್ದಾರೆ, ಜೈಲಿಗೆ ಹೋಗ್ತಾ ಇದ್ದಾರೆ. ಇದು ಆಗಬಾರ್ದಷ್ಟೆ.
ಸರ್? ಈಗ ಮಂಗಳೂರಿನಲ್ಲಿ ಕೊಲೆ ಆದಾಗ ನೀವು ಸಹ ಹೋಗಿದ್ರಿ ಅಲ್ಲಿಗೆ. ಸಿ ಮುಖ್ಯಮಂತ್ರಿಗಳು ನಿಮ್ಮನ್ನು ಭೇಟಿ ಮಾಡಿದ್ರು ಅಲ್ಲೊಂದು ಟಾಸ್ಕ್ ಫೋರ್ಸ್ ರೆಡಿ ಮಾಡಲಿಕ್ಕೆ. ಬಿ ಎಲ್ ಸಂತೋಷ್ ಅವರು ಇದು ಟ್ವೀಟ್ ಮಾಡಿದ್ರು, ಹಿಂದೂ ಧರ್ಮದ ಮೇಲೆ ಬೇರೆ ಧರ್ಮ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ. ಸೊ ಮಂಗಳೂರಿನಲ್ಲಿ ಈ ರೀತಿಯ ಕೋಮು ದ್ವೇಷ ರಾಜಕಾರಣ ತಡೆಗಟ್ಟಲಿಕ್ಕೆ ಆಗ್ತಿದೆಯಾ ಸರ್?
ಸಂವಿಧಾನದ ವಿರೋಧಿ ಬಿ ಎಲ್ ಶಂಕರ್ರವರು, ಬಿ ಎಲ್ ಸಂತೋಷ್ರವರು, ಬಿ ಎಲ್ ಸಂತರು ಸಂವಿಧಾನದ ವಿರೋಧಿ.
ಸಂತೋಷ್.
ಅದಕ್ಕೋಸ್ಕರ ಈ ಹೇಳಿಕೆಗಳನ್ನೆಲ್ಲ ಕೊಡ್ತಾರೆ. ಅವ್ರಿಗೆ ಸೌಹಾರ್ದತೆ ಮತ್ತು ಶಾಂತಿ ನೆಲೆಸಲಿಕ್ಕೆ ಅವರ ಅವ್ರಿಗೆ ಇಷ್ಟ ಇಲ್ಲ. ಯಾಕಂದರೆ ಪಾಕಿಸ್ತಾನ ಮುಸ್ಲಿಂ ಅನ್ನೋದು ಇಲ್ಲ ಅಂತ ಹೇಳಿದ್ರೆ ಅವರ ರಾಜಕೀಯ ಜೀವನ ಅಂತ್ಯ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಜೀವಂತವಾಗಿರಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.